ನಮಸ್ತೆ, ಇವತ್ತು ನಿಮ್ಮೆಲ್ಲರ ಜೊತೆ ಒಂದು ಪೌಷ್ಟಿಕವಾದ ಆಹಾರದ ರೆಸಿಪಿಯನ್ನು ಶೇರ್ ಮಾಡ್ತಾ ಇದ್ದೀನಿ. ಇದು Misal Pav. ಮೊದಲನೇದಾಗಿ ಆಲೂಗೆಡ್ಡೆ, ಹೆಸರುಕಾಳು ಮತ್ತು ಕಡಲೆಕಾಳನ್ನು ಚೆನ್ನಾಗಿ ತೊಳ್ಕೊಂಡು ಕುಕ್ಕರ್ನಲ್ಲಿ ಹಾಕಿ ಒಂದು ಐದರಿಂದ ಆರು ವಿಸಿಲ್ನಷ್ಟು ಕೂಗಿಸ್ಕೊಂಡು ಬೇಯಿಸ್ಕೋಬೇಕು. ಚೆನ್ನಾಗಿ ಮೆದು ಆಗಬೇಕು. ಅದಾಗುವಷ್ಟರಲ್ಲಿ ಒಂದು ಪ್ಯಾನ್ನಲ್ಲಿ ಸ್ವಲ್ಪ ಎಣ್ಣೆಯನ್ನು ಹಾಕ್ಕೊಂಡು ಇದನ್ನು ಬಿಸಿ ಮಾಡ್ಕೋಬೇಕು. ಎಣ್ಣೆ ಸ್ವಲ್ಪ ಬಿಸಿ ಆಗ್ತಿದ್ದಂಗೆ ಇದಕ್ಕೊಂದು ಎರಡು ಸ್ಪೂನ್ನಷ್ಟು ಧನಿಯಾ ಕಾಳುಗಳನ್ನು ಹಾಕ್ಕೊಂಡು ಘಮ ಘಮ ಅಂತ ಬರೋವರೆಗೂ ಹುರ್ಕೋಬೇಕು. ಇದು ಘಮ್ ಅನ್ನೋದ್ರ ಜೊತೆಗೆ ಸ್ವಲ್ಪ ಬಣ್ಣ ಕೂಡ ಚೇಂಜ್ ಆಗುತ್ತೆ, ಲೈಟಾಗಿ ಕಂದು ಬಣ್ಣ ಬರುತ್ತೆ. ಇಷ್ಟು ಆಗಿದ ನಂತರ ಇದಕ್ಕೆ ಸ್ವಲ್ಪ ಜೀರಿಗೆನ ಕೂಡ ಸೇರಿಸ್ಕೋಬೇಕು. ಒಂದರಿಂದ ಎರಡು ಚಮಚ ಜೀರಿಗೆನ ಇದ್ರ ಜೊತೆ ಸೇರಿಸ್ಕೊಂಡು ಅದನ್ನು ಕೂಡ ಹುರ್ಕೋಬೇಕು. ಜೀರಿಗೆ ಮತ್ತು ಧನಿಯಾ ಎರಡು ಒಟ್ಟಿಗೆ ಸೇರಿದ್ರೆ ಬಹಳನೇ ಘಮ ಘಮ ಅಂತ ಇರುತ್ತೆ, ಒಳ್ಳೆ ಪರಿಮಳ ಬಿಟ್ಕೊಳ್ಳುತ್ತೆ. ಇದ್ರ ಜೊತೆಗೆ ಒಂದು ಮೂರರಿಂದ ನಾಲ್ಕು ಒಣಮೆಣಸಿನ್ಕಾಯಿನ ಕೂಡ ಹಾಕ್ಕೊಂಡು ಬಾಡಿಸ್ಕೋಬೇಕು. ಆ ಮೆಣಸಿನ್ಕಾಯಿ ಘಾಟೆಲ್ಲ ಹೋಗಬೇಕು. ಇದಾದ ನಂತರ ಕಾಯಿ ತುರಿ ಒಂದು ಅರ್ಧ ಸಣ್ಣ ಕಾಯಿಯ ತುರಿನ ಹಾಕ್ಕೊಂಡ್ರೆ ಸಾಕಾಗತ್ತೆ. ಇದನ್ನು ಕೂಡ ಸೇರಿಸ್ಕೊಂಡು ಕಾಯಿ ತುರಿಯ ಹಸಿ ವಾಸನೆ ಎಲ್ಲ ಹೋಗೋವರೆಗೆ ಚೆನ್ನಾಗಿ ಹುರ್ಕೋಬೇಕು. ನೋಡಿ, ಎಲ್ಲ ಹುರ್ಕೊಂಡ್ಮೇಲೆ ಅದ್ರ ಮಿಶ್ರಣ ಈ ರೀತಿ ಕಾಣಿಸುತ್ತೆ. ನಂತರ ಇದಕ್ಕೆ ಸ್ವಲ್ಪ ಈರುಳ್ಳಿ ಮತ್ತು ಬೆಳ್ಳುಳ್ಳಿಯನ್ನು ಕೂಡ ಸೇರಿಸ್ಕೊತಾ ಇದ್ದೀನಿ. ಈರುಳ್ಳಿಯನ್ನು ರಫ್ ಆಗಿ ಸ್ವಲ್ಪ ದೊಡ್ಡ ದೊಡ್ಡದಾಗಿ ಹೆಚ್ಚಿಟ್ಕೊಂಡಿದ್ದೀನಿ. ಬೆಳ್ಳುಳ್ಳಿ ಬರೀ ಎಸ್ಳು ಮಾತ್ರ ಬಿಡಿಸ್ಕೊಂಡಿದ್ದೀನಿ. ಬೆಂದಿರೋ ಆಲೂಗೆಡ್ಡೆ ಸಿಪ್ಪೆನ ತೆಕ್ಕೊಂಡು ಆಲೂಗೆಡ್ಡೆ ಜೊತೆಗೆ ಕಾಳುಗಳನ್ನ ಕೂಡ ಸೇರಿಸ್ಕೊಂಡು ಇದನ್ನು ಚೆನ್ನಾಗಿ ಮ್ಯಾಶ್ ಮಾಡ್ಕೋಬೇಕಾಗತ್ತೆ. ಇದು ಬಾಯಿ ಬಾಯಿಗೆ ಸಿಕ್ಕಿದ್ರೆ ಅಷ್ಟು ಚೆನ್ನಾಗಿರೋದಿಲ್ಲ. ಮ್ಯಾಶ್ ಆದರೆ ಮಿಕ್ಕಿದ ಮಸಾಲೆ ಪದಾರ್ಥಗಳ ಜೊತೆಗೆ ತುಂಬಾ ಚೆನ್ನಾಗಿ ಹೊಂದ್ಕೊಳ್ಳುತ್ತೆ. ಹೀಗಾಗಿ ಇದನ್ನ ಚೆನ್ನಾಗಿ ಮ್ಯಾಶ್ ಮಾಡ್ಕೋಬೇಕು. ನಾನಿಲ್ಲಿ ಮಿಸಲ್ ಮಾಡೋದಕ್ಕೆ ಒಂದು ಮಣ್ಣಿನ ಪಾತ್ರೆ ತೊಗೊಂಡಿದ್ದೀನಿ. ಅದಕ್ಕೆ ಸ್ವಲ್ಪ ಎಣ್ಣೆಯನ್ನು ಹಾಕ್ಕೊಂಡು ಈರುಳ್ಳಿ ಹಾಕಿ ಚೆನ್ನಾಗಿ ಬಾಡಿಸ್ಕೊತಾ ಇದ್ದೀನಿ. ಅದಾದಮೇಲೆ ನಾವೇನು ಹುರಿದಿಟ್ಕೊಂಡಿದ್ವಿ ಅದರದ್ದು ಮಿಕ್ಸಿಯಲ್ಲಿ ಹಾಕಿ ಗ್ರೈಂಡ್ ಮಾಡಿದಂಥ ಮಿಶ್ರಣ ಏನಿದೆ ಅದನ್ನು ಕೂಡ ಸೇರಿಸ್ಕೊತಾ ಇದ್ದೀನಿ. ಇದ್ರ ಜೊತೆಗೆ ಸೇರಿಸ್ಕೊಂಡು ಇದನ್ನು ಚೆನ್ನಾಗಿ ಹುರ್ಕೋಬೇಕು. ಹಸಿ ವಾಸನೆ ಅಂತ ಏನೂ ಇರೋದಿಲ್ಲ, ಆದರೆ ನಾವೇನು ಹುರಿದಿದ್ವಿ ಅದು ಎಣ್ಣೆ ಜೊತೆ ಸೇರಿಕೊಂಡು ಚೆನ್ನಾಗಿ ಬೆಂದು ಎಣ್ಣೆ ಎಲ್ಲ ಬಾಣಲೆನಲ್ಲಿ ಸೆಪ್ರೇಟ್ ಆಗಬೇಕು. ಅಷ್ಟರವರೆಗೆ ಅದನ್ನು ಚೆನ್ನಾಗಿ ಹುರ್ಕೋಬೇಕಾಗತ್ತೆ.
ಮೆಣಸಿನ್ಕಾಯ್ದು ಅಕಸ್ಮಾತ್ ಏನಾದರೂ ಘಾಟಿತ್ತು ಅಂದರೆ ಅದು ಕೂಡ ಹೊರಟೋಗತ್ತೆ ಈ ಥರ ಹುರಿದಾಗ. ಬೇಕಿದ್ದರೆ ಸ್ವಲ್ಪ ಹೊತ್ತು ತಟ್ಟೆ ಮುಚ್ಚಿಟ್ಟು ಕೂಡ ಇದನ್ನು ಬೇಯಿಸ್ಕೋಬೋದು.
Everything that happens is motivation.
ಈ ರೀತಿ ಎಣ್ಣೆ ಎಲ್ಲ ಸೆಪ್ರೇಟ್ ಆಗ್ತಾ ಇದೆ ಅನ್ನುವಾಗ ಸ್ವಲ್ಪ ಉಪ್ಪನ್ನು ಸೇರಿಸ್ಕೋಬೇಕು. ಇಲ್ಲಿ ನಾನು ಕಲ್ಲುಪ್ಪನ್ನ ಉಪಯೋಗಿಸ್ತಾ ಇದ್ದೀನಿ. ಹೇಗೂ ಇದಕ್ಕೆ ನೆಕ್ಸ್ಟ್ ನಾವು ನೀರು ಹಾಕಿ ಕುದಿಸ್ಕೊಂಡು ಕನ್ಸಿಸ್ಟೆನ್ಸಿನ ಅಡ್ಜಸ್ಟ್ ಮಾಡ್ಕೋತೀವಿ. ಹೀಗಾಗಿ ಕಲ್ಲುಪ್ಪು ಹಾಕೋದ್ರಿಂದ ಏನೂ ಸಮಸ್ಯೆ ಆಗೋದಿಲ್ಲ, ಕರಗ್ಬಿಡತ್ತೆ. ಇದ್ರ ಜೊತೆಗೆ ನಾನಿಲ್ಲಿ ಪಾವ್ ಭಾಜಿ ಮಸಾಲ ಹಾಕೋತಾ ಇದ್ದೀನಿ. ನಾವು ಇವಾಗ ಮಾಡ್ಕೊಂಡಿರೋ ಮಸಾಲ ಸಾಕಾಗತ್ತೆ, ಆದರೆ ನಾನು ಇಲ್ಲಿ ಸ್ವಲ್ಪ ಟೇಸ್ಟ್ನ ಎನ್ಹ್ಯಾನ್ಸ್ ಮಾಡೋದಕ್ಕೋಸ್ಕರ ಪಾವ್ ಭಾಜಿ ಮಸಾಲ ಹಾಕಿದ್ದೀನಿ. ಇದ್ರ ಜೊತೆಗೆ ಒಂದು ಅರ್ಧ ಸ್ಪೂನ್ನಷ್ಟು ಗರಂ ಮಸಾಲ ಹಾಕ್ಕೊಂಡಿದ್ದೀನಿ, ಮತ್ತು ಒಂದು ಸ್ಪೂನಷ್ಟು ಚಾಟ್ ಮಸಾಲಾನ ಹಾಕ್ಕೊಂಡಿದ್ದೀನಿ. ಇಷ್ಟನ್ನು ಹಾಕಿ ಚೆನ್ನಾಗಿ ಇದನ್ನು ಮಿಕ್ಸ್ ಮಾಡ್ಕೋಬೇಕು. ಬೇಕಿದ್ದರೆ ಇದಕ್ಕೆ ಸ್ವಲ್ಪ ಅರಿಶಿನ ಕೂಡ ಸೇರಿಸ್ಕೋಬೋದು. ಇಷ್ಟಾದ ನಂತರ ನಾವು ಮ್ಯಾಶ್ ಮಾಡಿಟ್ಕೊಂಡಂಥ ಹೆಸರು ಕಾಳು, ಕಡಲೆಕಾಳು, ಆಲೂಗೆಡ್ಡೆ ಮತ್ತು ಕ್ಯಾರೆಟ್ನ ಮಿಶ್ರಣ ಏನಿದೆ ಇದನ್ನು ಇದ್ರ ಜೊತೆಗೆ ಸೇರಿಸ್ಕೊತಾ ಇದ್ದೀನಿ. ನಾನು ಕುಕ್ಕರ್ನಲ್ಲಿ ಇದನ್ನ ಬೇಯಿಸೋವಾಗ ಉಪ್ಪನ್ನು ಹಾಕ್ಕೊಂಡಿರಲಿಲ್ಲ, ಹಾಗಾಗಿ ಇವಾಗ ಇನ್ನೊಂದು ಸ್ವಲ್ಪ ಉಪ್ಪನ್ನ ಬೇಕು ಅಂದರೆ ಅಡ್ಜಸ್ಟ್ ಮಾಡಿ ಹಾಕ್ಕೋಬೋದು. ನಾವು ಕಾಳು ಮತ್ತು ಆಲೂಗೆಡ್ಡೆ ಎರಡನ್ನೂ ಉಪಯೋಗಿಸ್ತಿರೋದ್ರಿಂದ ಅದು ಉಪ್ಪನ್ನು ಮತ್ತು ಖಾರವನ್ನು ಚೆನ್ನಾಗಿ ಹೀರ್ಕೊಂಬಿಡುತ್ತೆ. ಹೀಗಾಗಿ ಇದಕ್ಕೆ ಸ್ವಲ್ಪ ಉಪ್ಪು ಜಾಸ್ತಿ ಬೇಕಾಗ್ಬೋದು. ಇದಕ್ಕೆ ಕನ್ಸಿಸ್ಟೆನ್ಸಿನ ಅಡ್ಜಸ್ಟ್ ಮಾಡೋದಕ್ಕೆ ಬೇಕಾಗಿರುವಷ್ಟು ನೀರನ್ನು ಸೇರಿಸ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಕುದಿಯೋಕ್ಕೆ ಬಿಟ್ಬಿಡಬೇಕು. ಈ ಹೊತ್ತಿನಲ್ಲಿ ಬೇಕಿದ್ದರೆ ತಟ್ಟೆನ ಮುಚ್ಚಿ ಕೂಡ ಕುದಿಸ್ಕೋಬೋದು. ಇನ್ನು ಮಿಸಾಲ್ ಆಲ್ಮೋಸ್ಟ್ ರೆಡಿಯಾಗಿದೆ. ಈಗ ಒಂದು ತವಾ ತೊಗೊಂಡು ಅದನ್ನು ಸ್ವಲ್ಪ ಬಿಸಿ ಮಾಡಿಕೊಂಡು ಅದರ ಮೇಲೆ ಬೆಣ್ಣೆ ಹಾಕಿ, ಅಂಗಡಿಯಿಂದ ತಂದಿರುವಂಥ ಪಾವನ್ನ ಅದ್ರ ಮೇಲೆ ಹಾಕಿ ಚೆನ್ನಾಗಿ ರೋಸ್ಟ್ ಮಾಡ್ಕೋತಾ ಇದ್ದೀವಿ. ಘಮ ಘಮ ಅಂತ ಒಳ್ಳೆ ಪರಿಮಳ ಬರ್ತಾ ಇದೆ. ಹೀಗೆ ಬಾಳೆ ಎಲೆ ಮೇಲೆ ನಮ್ಮ ಮನೆಯಲ್ಲಿ ಸೇವ್ ಜೊತೆಗೆ ಮಿಸಾಲ್ ಮತ್ತು ಪಾವನ್ನ ಸರ್ವ್ ಮಾಡಿದ್ವಿ. ಇದು ಹೇಗಿದೆ ಅಂತ ನಮ್ಮನೆಯ ಬಹಳ ಮುಖ್ಯವಾದ ಸದಸ್ಯರು ರುಚಿ ನೋಡಿ ನಮಗೆಲ್ರಿಗೂ ತಿಳಿಸ್ಕೊಡ್ತಾ ಇದ್ದಾರೆ. ನೀವು ಒಂದ್ಸಲ ಮನೆಯಲ್ಲಿ ಟ್ರೈ ಮಾಡಿ, ಇಷ್ಟ ಆದರೆ ನಮಗೂ ತಿಳಿಸಿ.